ನನಗೆ ವಿಷಯಗಳು ಗೊತ್ತಿಲ್ಲ.
ಇರು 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 ನೀನು ಅಷ್ಟು ಮುಂದೆ ಇಡಬೇಡ, ಹಿಂದೆ ತಗೋ, ಹಿಂದೆ ತಗೋ.
ಇವತ್ತು ಅದಿಂಥದ್ದು ಗಾಂಧಿದು ನೂರ ಶತಮಾನೋತ್ಸವ ಶತಮಾನೋತ್ಸವದ ಕಾರ್ಯಕ್ರಮ ಅದ್ದೂರಿಯಾಗಿ ನಡೀತಾ ಇದೆ ಬೆಳಗಾವಿನಲ್ಲಿ.
ಫ್ರೇಮ್ ಒಳಗಡೆ ಇಟ್ಬಿಟ್ಟಿದ್ಯಾ? ಹಿಂದೆ ತಗೋ, ಫ್ರೇಮ್ ಒಳಗಡೆ.
ಗಾಂಧೀಜಿಯವರ ಹೆಸರಿನಲ್ಲಿ ಏನೋ ಒಂದು ವರ್ಷದ ಕಾರ್ಯಕ್ರಮ ಬೇರೆ ಮಾಡ್ತಾರಂತೆ ಸರ್ಕಾರ. ನೋಡದೆ ಗಾಂಧೀಜಿ ಹೆಸರನ್ನ ಸ್ಮರಣೆ ಶತಮಾನೋತ್ಸವ, ಅವೆಂತವ ಕಟೌಟ್ರ್ ಹಾಕಿರೋದು ನೋಡಿದ್ರೆ ಗಾಂಧಿ ಕಟೌಟ್ರೇ ಇಲ್ಲ ಅಲ್ಲಿ. ಕಟೌಟ್ರು ಈಗ ಆಧುನಿಕ ಗಾಂಧಿಗಳು ಇದೆ ಅಲ್ವೇ, ಆಧುನಿಕ ಗಾಂಧಿಗಳದು ಆ ಗಾಂಧಿ ಕಟೌಟ್ರ್ ಇಲ್ಲ ಅಲ್ಲಿ. ಬಂದು ಶತಮಾನೋತ್ಸವ ಇವತ್ತೇನು ಆಚರಣೆ ಮಾಡ್ತಕ್ಕಂಥ ಗಾಂಧೀಜಿದು ಕಟೌಟ್ರು ಕಾಣಲಿಲ್ಲಪ್ಪ. ಅದೆಂತೂ ಪೇಪರ್ಗಳಲ್ಲಿ ಇವತ್ತು ಬಹಳ ದೊಡ್ಡ ದೊಡ್ಡ ಆಕಾಶದ ಎತ್ತರದ ಕಟೌಟ್ರುಗಳು ನೋಡಿದ್ನಪ್ಪ. ಇವರು ಇವತ್ತು ಈ ರಾಜ್ಯ ನಡೀತಾ ಇದೆಯಲ್ಲ ಮೃಗೀಯವಾದಂಥ ರೀತಿನಲ್ಲಿ, ಇವರು ಗಾಂಧಿ ಸ್ಮರಣೆ ಮಾಡಾರ? ಮುಂದೆ ಮಾತಾಡೋಣ, ಈಗ ಯಾಕೆ?
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.